ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ನಿವೃತ್ತ ಪ್ರಾಂಶುಪಾಲರಾದ ಯಂಡಹಳ್ಳಿ ವಿ.ನಾರಾಯಣಸ್ವಾಮಿ ನಿಧನ. ನಿವೃತ್ತ ಪ್ರಾಂಶುಪಾಲರಾದ ಚಿಂತಾಮಣಿ ತಾಲೂಕಿನ ಯಂಡಪಲ್ಲಿ ಗ್ರಾಮದ ನಿವಾಸಿ, ಹಾಲಿ ಚಿಂತಾಮಣಿ ನಗರದ ಮಾಳಪಲ್ಲಿಯ ಅಂಜನಿ ಚಿತ್ರಮಂದಿರದ ಸಮೀಪ ವಾಸವಾಗಿರುವ ಎಪ್ಪತ್ತೈದು ವರ್ಷದ ವಿ ನಾರಾಯಣಸ್ವಾಮಿರವರು ಬುಧವಾರ ರಾತ್ರಿ ಮಾಳಪಲ್ಲಿಯ ಅವರ ನಿವಾಸದಲ್ಲಿ ಹೃದಯಾಘಾತವಾಗಿ ನಿಧನರಾಗಿದ್ದಾರೆ. ಮೃತರು ಪತ್ನಿ ಮತ್ತು ಎರಡು ಗಂಡು ಮಕ್ಕಳು ಸೇರಿದಂತೆ ಅಪಾರ ಬಂಧು ಬಳಗದವರನ್ನು ಹೊಂದಿದ್ದಾರೆ. ಮೃತ ವಿ ನಾರಾಯಣಸ್ವಾಮಿರವರು ವಿ ಎನ್ ಎಸ್ ಎಂದೇ ಪ್ರಖ್ಯಾತರಾಗಿದ್ದರು. ಚಿಂತಾಮಣಿ ನಗರದ ಅಂಜನಿ ಮುನ್ಸಿಪಲ್ ಕಾಲೇಜು ನಂತರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಾಗಿ ಪರಿವರ್ತನೆಯಾಗಿದ್ದರು. ಅಲ್ಲಿ ಹಲವು ವರ್ಷಗಳ ಕಾಲ ಅರ್ಥಶಾಸ್ತ್ರ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ದರು. ನಂತರ ಕೋಲಾರಕ್ಕೆ ವರ್ಗವಾಗಿದ್ದ ಅವರು ಅಲ್ಲಿ ಸರ್ಕಾರಿ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದರು. ಇನ್ನು ಮೃತರ ಪಾರ್ಥಿವ ಶರೀರವನ್ನು ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ನಗರದ ಮಾಳಪ್ಪಲ್ಲಿಯ ಅಂಜನಿ ಚಿತ್ರಮಂದಿರದ ಅವರ ಮನೆ ಬಳಿ ಇಟ್ಟಿದ್ದು, ಸಂಜೆ ಮೂರು ಗಂಟೆಗೆ ಅವರ ಸ್ವಗ್ರಾಮವಾದ ಯಂಡಳ್ಳಿ ಗ್ರಾಮದಲ್ಲಿ ಮಧ್ಯಾಹ್ನ ಮೂರು ಗಂಟೆಯವರೆಗೂ ಅಂತಿಮ ದರ್ಶನಕ್ಕೆ ಇಟ್ಟು, ನಂತರ ಗ್ರಾಮಕ್ಕೆ ಹೊಂದಿಕೊಂಡಿರುವ ಮೃತರ ಜಮೀನಿನಲ್ಲಿ ಅಂತ್ಯಕ್ರಿಯೆ ವಿಧಿವಿಧಾನಗಳು ನೆರವೇರಲಿದೆ ಎಂದು ಅವರ ಕುಟುಂಬಸ್ಥರು ತಿಳಿಸಿದ್ದಾರೆ.